ಬರ್ರಿ ತಾಲೂಕು ನೀವು ಮಾಡ್ತಾ ಇದ್ದೀರಾ, ಬೇರೆ ಯಾರೆಲ್ಲ ಮಾಡೋರು?
ಆ ಗುರು ಗುರು ನೀನ್ ಬಂದ್ಬಿಡ್ಬೇಕು ಈ ಕಡೆಗೆ.
ಬೇರೆ ಬೇರೆ ಯಾರು ತಗೊಂತೀರಾ?
ಇರ್ಕೋ ಇರ್ಕೋ.
ಹಿಂಗೆ ಇಟ್ಕೋಬೇಕು, ಹಿಂಗೆ ಹಿಂಗೆ ಮಾಡ್ಬಾರ್ದು.
ಹೇಳ್ರಿಕ.
ಇದನ್ನು ಮಾಡಿದ್ದೀರಾ? ಬಂಧುಗಳೇ ನಮಸ್ಕಾರ. ನಾನು ವರುಣ್ ಕುಮಾರ್ ತೋಣಗಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶಿವಮೊಗ್ಗ ಹೊಸಪೇಟೆ ಶಿವಮೊಗ್ಗ ರಸ್ತೆಯಲ್ಲಿ ನಾವಿದ್ದೀವಿ. ಈಗ ನೀವು ಕಾಣ್ಬೋದು ಇಲ್ಲಿ ರಸ್ತೆ ಯಾವ ರೀತಿ ಆಗಿದೆ ಅಂತೇಳಿ. ಈ ರೀತಿಯಲ್ಲಿ ಅತ್ಯಂತ ರಾಜ್ಯ ಹೆದ್ದಾರಿ ಆಗಿರೋದು. ರಾಜ್ಯ ಹೆದ್ದಾರಿ ರಾಜ್ಯ ಹೆದ್ದಾರಿಯ ಒಂದು ಕಾಮಗಾರಿ, ಕಳಪೆ ಕಾಮಗಾರಿ ನಡೆದಿರೋದು. ರಾಜ್ಯ ಹೆದ್ದಾರಿ ಇಪ್ಪತ್ತೈದು ರಸ್ತೆ ಇದು. ಇದೇನು ನೀವು ಕಾಣ್ತಾ ಇದ್ದೀರಾ, ಅಲ್ಲಿ ಪೋಲ್ ಇದೆ. ಇಲ್ಲಿಂದ ಬಹುಶಃ ಆ ಆ ಭಾಗದವರೆಗೂ ಒಂದು ರಸ್ತೆ, ಒಂದು ಕಿಲೋಮೀಟರ್ ರಸ್ತೆಗೆ ನಾಲ್ಕು ಕೋಟಿ ಖರ್ಚಾಗಿರೋದು. ಈ ರಸ್ತೆಯ ಮಧ್ಯಭಾಗದಲ್ಲಿ ಇಲ್ಲೆಲ್ಲ ವಿದ್ಯುತ್ ಕಂಬಗಳು ಬರಬೇಕು ಅಂತೇಳಿ ಇಲ್ಲೆಲ್ಲ ಎಸ್ಟಿಮೇಟ್ ಕಾಪಿಯಲ್ಲಿ ತೋರಿಸಿದ್ದಾರೆ. ಈ ಎಸ್ಟಿಮೇಟ್ ಕಾಪಿಯಲ್ಲಿ ಇರೋದು ಇಲ್ಲಿ ಯಾವುದೂ ಸಹ ಆಗಿಲ್ಲ. ಹಾಗಾಗಿ ಇದು ಏನು ರಸ್ತೆ ಯಾರಿಗೆ ಕೊಟ್ಟಿದ್ದ ಟೆಂಡರು, ಯಾವ ರೀತಿಯಲ್ಲಿ ಟೆಂಡರ್ನ ಮುಗಿಸಲಾಗಿದೆ, ಇದು ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರ ಸಾಲಿನಲ್ಲಿ ಅಂತೇಳಿ ತೋರಿಸಿರುವಂಥದ್ದು. ನಾಲ್ಕು ಕೋಟಿ ಈ ಒಂದು ರಸ್ತೆಗೆ ಖರ್ಚು ಮಾಡಿದ್ದಾರೆ, ಕೇವಲ ಒಂದು ಕಿಲೋಮೀಟರ್ ರಸ್ತೆಗೆ. ಈ ಬಗ್ಗೆ ಏನು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನ ಸಂಪರ್ಕಿಸುವಂಥ ಕೆಲಸವನ್ನ ಈಗ ಮಾಡೋಣ ಅಂತೆ. ಯಾರು ಯಾರು ತಗೊಂಡಿದ್ದೀರಾ ಫೋನು? ಮಾಡ್ತಾ ಇದ್ದಾರೆ. ಬನ್ನಿ ಗಣೇಶ. ಎಷ್ಟೊಂದು ಕಳಪೆ ರಸ್ತೆಯನ್ನ ನಿರ್ಮಾಣ ಮಾಡೋದ್ರಲ್ಲಿ ಲೋಕೋಪಯೋಗಿ ಇಲಾಖೆ ಸಿದ್ಧ ಹಸ್ತರು ಅನ್ನೋದು ಈ ರಸ್ತೆಯನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ದಯವಿಟ್ಟು ಇಲ್ಲಿ ರಸ್ತೆ ರಸ್ತೆಯನ್ನ ತೋರಿಸ್ರಿ.
ಅಲ್ಲಿ ಕಾ ಅಲ್ಲಿ ಗಾಡಿಗಳು ಹೋಗೋದನ್ನ ತೋರ್ಸು.
ಇಲ್ಲಿ ಇಂಥ ರಸ್ತೆಗಳನ್ನ, ತಗ್ಗು ಬಿದ್ದ ರಸ್ತೆಗಳಲ್ಲಿ ಎಲ್ಲ ವಾಹನಗಳು ಸವಾರರು ಇಲ್ಲಿ ಹೋಗ್ತಾ ಇದ್ದಾರೆ. ಇಷ್ಟೊಂದು ಒಂದು ಅವ್ಯವಸ್ಥೆಯ ರಸ್ತೆಗಳನ್ನ, ಒಂದು ಕೆಟ್ಟ ಕಾಮಗಾರಿಯನ್ನ ನಡೆಸಿ ಇವತ್ತು ಒಂದು ಮಳೆ ಬಿತ್ತು ಅಂದ್ರೆ ಗುಂಡಿಗಳು ಬೀಳೋ ಗುಂಡಿಗಳು ಇಡೀ ಇಡೀ ರಸ್ತೆ ಗುಂಡಿಯಿಂದ ತುಂಬಿ ಹೋಗಿದೆ. ರಸ್ತೆಯಲ್ಲಿ ಆ ಗುಂಡಿ ಇದೆಯಾ ಅಥವಾ ಗುಂಡಿಯಲ್ಲೇ ರಸ್ತೆ ಇದೆಯಾ ಅನ್ನೋದು ಅನುಮಾನಕ್ಕೀಡು ಮಾಡುವಂತ ಒಂದು ಪರಿಸ್ಥಿತಿ ಇಲ್ಲಿದೆ. ಹಾಗಾಗಿ ಇವತ್ತಿನ ಅಧಿಕಾರಿಗಳು ಏನು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ರಸ್ತೆಯನ್ನ ಕನಿಷ್ಠ ಪಕ್ಷ ರಸ್ತೆಯನ್ನು ಮುಚ್ಚಬೇಕು. ಇಲ್ಲೊಂದು ರಸ್ತೆ ಕಾಮಗಾರಿ ಯಾವ ಒಂದು ರಸ್ತೆ ಕಾಮಗಾರಿಯನ್ನು ನಡೆಸಿರುವಂತ ಕಂಪ್ನಿ ಯಾವುದು, ಆ ಒಂದು ಆ ಟೆಂಡರ್ ಕೊಟ್ಟಂತಹ ಪಡೆದುಕೊಂಡಂತಹ ಏನು ಇಂಜಿನಿಯರ್ಗಳು, ಈ ಈ ರಸ್ತೆಯನ್ನು ಮಾಡೋದ್ರಲ್ಲೇ ಇಂಜಿನಿಯರ್ಗಳು ಮತ್ತು ಟೆಂಡರ್ ಪಡೆದಂತಹ ಆ ಕಂಪನಿಯ ಯಾವುದೇ ವ್ಯಕ್ತಿಗಳು ಬಂದು ಈ ರಸ್ತೆಯನ್ನ ಮತ್ತೆ ಸರಿಪಡಿಸಬೇಕು ಅನ್ನುವ ರೀತಿಯಲ್ಲಿ ಕೆಲಸ ಮಾಡದೆ ಅದನ್ನ ಹಾಗೆ ಬಿಟ್ಟಿದ್ದಾರೆ. ಹೀಗಾಗಿ ಈಗ ನಾವು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನ ಸಂಪರ್ಕಿಸೋ ಕೆಲಸ ಮಾಡ್ತಾ ಇದೀವಿ. ಬಹುಶಃ ಅವರು ಇನ್ನೂ ಸಿಗ್ತಾ ಇಲ್ಲ, ಬರ್ತಾ ಇದಾರ.
ಸರ್ ನಮಸ್ತೆ, ಕೆ ಆರ್ ಎಸ್ ಪಕ್ಷದ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವರುಣ್ ಕುಮಾರ್ ತೋರಣಗಟ್ಟೆ ಅಂತೇಳಿ.
ಲೌಡ್ ಸ್ಪೀಕರ್
ಸರ್, ಈಗ ಹೊಸ ಹಗರಿಬೊಮ್ಮನಹಳ್ಳಿಯಲ್ಲಿ ನಾವು ಏನು ಹರಿಹರ ಅಲ್ಲ ಶಿವಮೊಗ್ಗ ಹೊಸಪೇಟೆ ಶಿವಮೊಗ್ಗ ರಸ್ತೆಯಲ್ಲಿದ್ದೀವಿ.
ಸಮುದಾಯ ಭವನ
ಸಮುದಾಯ ಪುರಸಭಾ ಸಮುದಾಯ ಭವನ ಅಂತ ಇದೆ, ಅದ್ರ ಮುಂದೆ ಇದ್ದೀವಿ. ಇಲ್ಲಿ ರಸ್ತೆಗಳೆಲ್ಲ ತಗ್ಗು ಬಿದ್ದಿದೆ. ದಯವಿಟ್ಟು ನೀವು ಸ್ಪಾಟಿಗೆ ಬರಬೇಕೀಗ. ಹಾಂ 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 ಈ ಹಿಂದೆ ಈ ಈ ಪ್ರಾಜೆಕ್ಟಿಗೆ ನಾಲ್ಕು ಕೋಟಿ ಖರ್ಚು ಮಾಡಿದ್ದೀರಾ ಇದೇ ಈ ರಸ್ತೆಗೆ, ಒಂದು ಕಿಲೋಮೀಟರ್ ರಸ್ತೆಗೆ.
ಆರ್ಡರ್ ಕಾಪಿ ನಮ್ಮ ಹತ್ರ ಐತೆ.
ಹಾಂ, ಈಗ ಆರ್ಡ್ರ್ ಕಾಪಿ ಇಟ್ಕೊಂಡೇ ಮಾತಾಡ್ತಿದ್ದೀನಿ. ವರ್ಕ್ ಎಸ್ಟಿಮೇಟ್ ಡೀಟೇಲ್ಸ್ ಅಂತ ಹೇಳಿ ಆಗಲಿ, ನೀವು ಅದೇ ಇಲಾಖೆಯವರೇ ತಾನೆ? ಮತ್ತೆ ಹಾಂ ಆಗಲಿ, ನೀವು ಡೀಟೇಲ್ಸ್ ತಗೊಂಡು ಸ್ಪಾಟಿಗೆ ಬರ್ಬೇಕು.
ಅಲ್ಲಿ ಅಡ್ಡಾಡ್ತಾರ.
ಈಗ ಡೀಟೇಲ್ಸ್ ತಗೊಂಡು ಸ್ಪಾಟಿಗೆ ಬರಬೇಕು. ನಾವಿಲ್ಲಿ ಇಲ್ಲಾಂದರೆ ರಸ್ತೆಗೆ ಕೂತ್ಕೊಂತೀವಿ ಈಗ.
ರಸ್ತೆ ತಡೆ ಮಾಡ್ತೀವಿ ಅಂತ ಹೇಳಿ, ರಸ್ತೆ ತಡೆ ಮಾಡ್ತೀವಿ.
ಹ್ಞೂ, ನೀವು ಬರೀ ಸ್ಪಾಟಿಗೆ ಬಂದು ಇದು ಏನಾಗಿದೆ ಏನಿಲ್ಲ ಇಲ್ಲಿ ಸ್ಥಳದಲ್ಲಿ ಬಂದು ನೋಡಿದ್ರೆ ತಾನೇ ಗೊತ್ತಾಗುತ್ತೆ ನಿಮಗೆ. ಹಾಂ, ಮತ್ತೆ ಇಷ್ಟೇ ನೀವೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ಓಡಾಡ್ತೀರಾ, ಆದರೆ ಜನಗಳಿಗೆ ಏನ ಹಾಂ ಏ ಹಾಂ ಈ ಹಿಂದೆ ಇದಕ್ಕೆ ಇಲ್ಲಿ ಎಲೆಕ್ಟ್ರಿಕಲ್ ಪೋಲು ಹಾಕಬೇಕು ಅಂತ ಹೇಳಿ ಎಸ್ಟಿಮೇಟ್ ಕಾಪಿಗಳಲ್ಲಿ ಮೂವತ್ತು ಈಚ್ ಹಾಂ ಮೂವತ್ತು ಎಲೆಕ್ಟ್ರಿಕಲ್ ಪೋಲ್ ಬೀಳಬೇಕು ಅಂತ ಇದೆ. ಇಲ್ಲಿ ಯಾವುದೇ ಪೋಲು ಸಹ ಇಲ್ಲ, ಇಲ್ಲಿ ಡಿವೈಡರ್ ಇಲ್ಲ.
ಆಮೇಲೆ ಡೈವೈಡರ್
ಹಾಂ, ಎಸ್ಟಿಮೇಟ್ ಕಾಪಿಯಲ್ಲಿ ಇರೋವಂಥದ್ದು ಇಲ್ಲಿ ಯಾವುದೂ ಆಗಿಲ್ಲ. ಆದರೆ ಸ್ಯಾಂಕ್ಷನ್ ಆಗಿದೆ, ವರ್ಕ್ ಕಂಪ್ಲೀಟ್ ಆಗಿದೆ.
ಸ್ಯಾಂಕ್ಷನ್ ಆದಷ್ಟೇ ಅದು ಲೋಕಾಯುಕ್ತ ಕೇಸ್ ಕೊಡ್ಬೇಕಾಗತ್ತೆ. ಏನಿಲ್ಲ ಇಲ್ಲಿ ಒಟ್ಟು ಟೋಟಲ್ ಮೂವತ್ತ ಸ್ಪಾಟಿಗೆ ಬರ್ರಿ ಸರ್, ನೀವು ಸ್ಪಾಟ್ ಬರ್ಬೇಕಲ್ಲ ನೀವು.
ಹಾಂ, ಇಲ್ಲ ನೀವು ಸ್ಪಾಟಿಗೆ ಬರ್ ಬರೋಕ್ಕೆ ತಯಾರಿಲ್ಲಲ್ಲ ಸ್ಪಾಟಿಗೆ
ನೀವು ಮೂರು ಕೋಟಿ ಇಪ್ಪತ್ತಾರು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಪಾಯಿಂಟ್ ಎಂಬತ್ತೇಳು ಪೈಸೆ ಆಗಿದೆ ಇದು ಎಸ್ಟಿಮೇಟ್.
ಇಲ್ಲ ಅಲ್ವಾ?
ನೀವು ಸ್ಪಾಟಿಗೆ ಬರ್ರಿ ಸರ್ ಇಲ್ಲಿ.
ಹಾಂ ಹೇಳ್ರಿ ಸರ್. ಈಗ ನೀವು ಮೂವತ್ತೇಳರಿಂದ ಮೂವತ್ತೆಂಟು ಕಿಲೋಮೀಟ್ರು ಅಂತೇಳಿ ಇದರಲ್ಲಿ ಎಸ್ಟಿಮೇಟ್ ಕಾಪಿಲಿ ಐತೆ. ನಾವು ಈಗ ಪುರಸಭೆ ಸಮುದಾಯ ಭವನ ಇದೆಯಲ್ಲ ಅಲ್ಲಿದ್ದೀವಿ. ಹಾಂ, ಹ್ಞೂ, ಅಲ್ಲಿದಲ್ಲ, ಇಲ್ಲಿದಲ್ಲ ಅದು. ಹಾಂ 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 ಅದು ಎಲ್ಲಿ?
ನಮ್ದು ಅಡುಗೆ ಹಂಗೈತೆ,
ಹಾಂ ಹಾಂ
ಅಡುಗೆ ಹಂಗೆ ಇರುತ್ತೆ ಅಡುಗೆ. ಹೇಳಿ ಹೌದಪ್ಪ.
ಯಾವಾಗ ಆಗುತ್ತೆ ವರ್ಕ್ ಆರ್ಡ್ರು? ಹ್ಞೂ
ಬಿಡ ಇಲ್ಲಿ ಈತ ಗೊತ್ತು ಬಿಡ, ಇಲ್ಲ ಇದು ಗೊತ್ತ.
ಈಗ ಈ ತಕ್ಷಣಕ್ಕೆ ಈ ರಸ್ತೆಯಲ್ಲಿ ಆಗಿರೋಂಥ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಆಗ್ಬೇಕಲ್ಲ. ಹಾಂ ಹಾಂ ಹ್ಮ್ ಈಗ ಮಳೆ ಈಗ ಯಾವತ್ತು ಹಾಂ ಹಾಂ ಅಲ್ಲ, ಈಗ ಸದ್ಯಕ್ಕೆ ಏನು ಮಾಡ್ಬೋದು ನೀವು ಇದನ್ನ? ಹಾಂ, ಈಗ ಅದನ್ನ ಮಾಡ್ಬೋದಲ್ವಾ?
ಎಷ್ಟು ದಿವಸದೆ?
ಈಗ ಬೈಕಲ್ಲಿ ಗೀಕಲ್ಲಿ ಹೋಗ್ಬೇಕಾರ ಯಾರನ್ನ ಬ್ರೇಕ್ ಹಾಕಿದ್ರೆ ಇಲ್ಲ ಗುದ್ದೇ ಬಿಡ್ತಾವ.
ಏ ನಿನ್ನೆ ಮೊನ್ನೆ ಇಬ್ಬರು ಬಿದ್ದಾರೆ ಇಲ್ಲಿ.
ಹಾಂ, ಈಗ ಎರಡು ಮೂರು ಅಪಘಾತಗಳು ಈ ಎರಡು ಮೂರು ದಿನಗಳ ಹಿಂದೆ ಸಂಭವಿಸ್ತಾ ಇದೆ. ಈ ತಕ್ಷಣಕ್ಕೆ ಒಂದು ಕೆಲಸ ಆಗ್ಬೇಕಲ್ಲ, ಇವತ್ತಿಗೆ ಒಂದು ಕೆಲಸ ಆಗ್ಬೇಕು. ಇವ ಈಗ ತಕ್ಷಣಕ್ಕೆ ಒಂದು ಕೆಲಸ ಮಾಡ್ಬೇಕು. ಇದು ಈಗ ತಕ್ಷಣಕ್ಕೆ ಆಗಲ್ಲ ಅಂದ್ರೆ ನಾವು ಇಲ್ಲೇ ಕುತ್ಕೊಂತೀವಿ, ಬರ್ರಿ ಸ್ಪಾಟಿಗೆ ಹಂಗ. ಅಲ್ಲ, ನೀವು ಹಂಗಲ್ಲ, ಈಗ ರಸ್ತೆಯಲ್ಲಿ ಯಾರ ಬಿದ್ದು ಏನೋ ಆಯ್ತು, ಅಪಘಾತ ಆಯ್ತು ಅಂತಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ಬೋದಾ ಹಂಗಾರೆ?
ಏ ಅವ್ರ ಮೇಲೆ ಅದು ರೂಲ್ಸ್ ಐತೆ, ಕೇಸ್ ಮಾಡ್ಬೋದಂತ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೋದು, ರೂಲ್ಸ್ ಐತೆ.
ಅಲ್ಲ, ಈಗ ಅದು ವ್ಯವಸ್ಥೆ ಮಾಡ್ಬೇಕಲ್ಲ. ಅಲ್ಲ, ಈಗ ನಾವು ಅದು ಇವತ್ತು ನಿನ್ನೆ ಆಗಿದ್ದಲ್ಲ ಇದು, ನೀವು ನೋಡಿದ್ದೀರಾ ಆಲ್ರೆಡಿ. ನಾವು ದಿವಸ ಇದೇ ರಸ್ತೆಯಲ್ಲೇ ಓಡಾಡ್ತೀವಿ ಅಂತ ಹೇಳ್ತೀರಾ.
ಅದು ಎರಡು ಮೂರು ತಿಂಗಳಾಯ್ತು ಸರ್, ಮೂರು ತಿಂಗಳಾಯ್ತು ಇದು ಇದೇ ತರ ಇದೆ, ಮೂರು ತಿಂಗಳಾಯ್ತು.
ಓಡಾಡೋದೇ ಈ ರೂಟಲ್ಲಿ.
ಕಂಟಿನ್ಯೂಷನ್ ಗ್ಯಾಪಲ್ಲಿ ಇದೆ. ನೀವು ಹವಾಮಾನ ಸರ್, ನಾವು ನಾವು ಅಗ್ರಿಬೊಮ್ಮನಹಳ್ಳಿಯಲ್ಲೇ ಇರೋದು.
ಇಶ್ಯೂ ಬಂದಲ್ಲ
ಯಾವಾಗ ಮಳೆ ಬಂದಿದೆ ಯಾ ಹಾಂ ಈ
ಮಳೆ ಸ್ಟಾರ್ಟ್ ಆಗಿರೋದು ಹಿಂದಿನ ತಿಂಗಳು, ಇಷ್ಟು ವರ್ಷ ಏನಾದ್ರು
ಅಲ್ಲ, ಈಗ ನೀ ಅಲ್ಲ, ಅಲ್ಲಿವರೆಗೂ ಯಾವುದೇ ಅಪಘಾತಗಳಾದರೂ ಆಗಲಿ, ಏನು ತೊಂದರೆ ಇಲ್ಲ ಅಂತೀರ ನೀವು?
ಜವಾಬ್ದಾರಿ ತಗೊಂಡ್ ಜವಾಬ್ದಾರಿ ತಗೊಂತ ಕೇಳ್ಬಿಡಿ.
ಅಲ್ಲ, ಇದೆ ಅಲ್ವಾ? ಇದ್ದಾಗ ನೀವು ಕನಿಷ್ಠ ಏನು ಮಾಡ್ಬೋದು ಅದನ್ನ ಮಾಡ್ಬೋದು ತಾನೆ. ಈಗ ನೀವು ಅದನ್ನ ಸೋಮವಾರಕ್ಕೆ ಅಂತ ಹೇಳಿದ್ರೆ ಅಲ್ಲಿವರೆಗೂ ಏನಾಗಬೇಕು? ಜನ ಏನಾರು ಆಯ್ತು, ಹೆಚ್ಚು ಕಮ್ಮಿ ಆಯ್ತು ಅಂತ ಅನ್ಕೊಳ್ಳಿ. ಅಲ್ಲ, ಮಳೆ ಬರುತ್ತೆ ರೀ, ಮಳೆ ಬರ್ಲ ಮಳೆಗಾಲದಲ್ಲಿ ಮಳೆ ಬರ್ಲಾರ್ದು ಇನ್ನೇನು ಬರ್ಬೇಕು ಹೇಳ್ರಿ ಅಲ್ಲಿ. ಹಾಂ, ಈಗ ಹೌದ್ರಿ, ಕಿತ್ಕೊಂಡು ಹೋಗ್ಲಾರ್ದಂತೆ. ಈಗ ನೀವು ಇಂಜಿನಿಯರ್ ಇದ್ದೀರಾ, ಕಿತ್ಕೊಂಡು ಹೋಗ್ಲಾರ್ದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಇದು ಈ ತ ಅಲ್ಲ, ಈಗ ನೀವು ರಸ್ತೆನೇ ಮಾಡಬೇಕು ಅಂತ ಹೇಳಿಲ್ಲ, ತಾತ್ಕಾಲಿಕವಾಗಿ ಗುಂಡಿಯನ್ನ ಮುಚ್ಚುವಂತ. ಹಾ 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 ಹ್ಮ್ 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 ಇವತ್ತು ಯಾವ ಶುಕ್ರವಾರ ಶುಕ್ರವಾರ ಶನಿವಾರ ಭಾನುವಾರ ಮೂರು ದಿವಸ ಬೆಳಗ್ಗೆ ನಾವು.
ಇಶ್ಯೂ.
ಹಾಂ ಹಾಂ ಈಗ ಅಲ್ಲ ಸರ್, ನಾವು ಕನ್ಸರ್ನ್ ಇರೋದು ಕನ್ಸರ್ನ್ ಇರೋದು ಹಾಂ, ಅಲ್ಲ ಹೌದು, ಈಗ ನಿಮಗೆ ಸಂಬಂಧಪಟ್ಟ ಇಲಾಖೆಯವ್ರು ಕೇಳ್ತಿದ್ದೀವಿ ನಾವು, ನಿಮಗೆ ಕೇಳ್ತೀವಿ ಅಂತ ಅನ್ಕೋಬಾರ್ದು. ಹಾಂ, ಮತ್ತೆ ಈಗ ನಾವು ಮಾಡ್ತಿರೋದು ನಮ್ಮ ನಮ್ಮ ಮನೇದೇನು ಕೇಳ್ತಾ ಇಲ್ಲ, ನಾವು ಸಾರ್ವಜನಿಕರು ಓಡಾಡುವಂಥ ಪ್ರತಿನಿತ್ಯ ಓಡಾಡುವಂಥ. ಹಾಂ ಹಾಂ ಈಗ ನೀವು ಏನು ಅದು ಏನು ಡೆಪಾಸಿಟ್ ಟೆನ್ ಪರ್ಸೆಂಟ್ ಏನೋ ಇಟ್ಕೊಂಡಿರ್ತೀರಲ್ವಾ, ಒಂದು ರಸ್ತೆಗೆ ಟೆನ್ ಪರ್ಸೆಂಟ್ ಅಂತ ಏನೋ ಇದು ಮಾಡಿರ್ತೀರಲ್ವಾ? ಅದು ಆಗಿಲ್ಲ.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ನಾವು ಕಾರ್ಯದರ್ಶಿ ಸರ್, ಜಿಲ್ಲಾ ಕಾರ್ಯದರ್ಶಿ ಮಾತಾಡೋದು ಸರ್. ಇವಾಗ ಇದು ಒಂದು ಕಿಲೋಮೀಟರ್ ಮೂವತ್ತೇಳರಿಂದ ಮೂವತ್ತೆಂಟರವರೆಗೆ ಇದು ಮಾಡ್ಬೇಕು ಸರ್. ಇದು ಒಂದು ಕಿಲೋಮೀಟರ್ ಆಗ್ಬೇಕು ಸರ್. ಇದು ಆಕ್ಚುಲಿ ಮೂವತ್ತೆರಡು ಮೂರು ಕೋಟಿ ಇಪ್ಪತ್ತಾರು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ತೊಂಬತ್ತು ಸರ್. ಒಂದು ನಿಮಿಷ ಸರ್. ಮತ್ತೆ ಎಲ್ಲಿದೆ ಸರ್ ಇದು? ಎದುರು ಮುಂದೆ ಎದುರು ಮುಂದೆ ಸರ್,
ಮಿನಿ ವಿಧಾನಸೌಧ ಅಂತಾರ ಅವರು.
ಮಿನಿ ವಿಧಾನಸೌಧ ಹತ್ರ ಇದೆ ಏನು ಸರ್? ಅಲ್ಲ ಸರ್, ಟೆಂಡರ್ ಅಲ್ಲ ಸರ್, ಸ್ಯಾಂಕ್ಷನ್ ಆಗಿದೆ ಮೂರು ವರ್ಷ ಕೆಳಗಡೆ ಸ್ಯಾಂಕ್ಷನ್ ಆಗಿತ್ತಲ್ಲ ಸರ್ ಇದು.
ಈಗ ಮತ್ತೀಗ
ಒಂದು ಒಂದು ನಿಮಿಷ, ವಿಶ್ವ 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 ಕರಿ, ಒಂದು ನಿಮಿಷ ಕರಿ, ಒಂದು ನಿಮಿಷ
ಒಂದ್ ನಿಮಿಷ ಕರ್ಕ ಕರ್ಕ ಕರ್ಕ. ಏ ವಿಶ್ವ ವಿಶ್ವ ಏ ವಿಶ್ವಣ್ಣ ಆಗಲ್ಲ ಅಲ್ಲಿ ನಿಂತು.
ಬರ್ರಿ ಅಪ್ಪ, ಇಲ್ಲಿ ಸ್ವಲ್ಪ ಕ್ಲೀನಾಗಿ ಮಾಹಿತಿ ಕೊಟ್ಟು ಬರ್ರಿ. ಒಂದು ನಿಮಿಷ ಸರ್.
ಈಗ ಅವರು ಎಸ್ಟಿಮೇಟ್ ಕಾಪಿ ಇಲ್ಲಿದಲ್ಲಿದ್ದು ಮಿನಿ ವಿಧಾನಸೌಧ
ಮಿನಿ ವಿಧಾನಸೌಧ ಹತ್ರದಂತ ಹೇಳ್ತಿದ್ದಾರೆ ಇವರು.
ಯಾವುದು
ಇದು ಡಾಕ್ಯುಮೆಂಟ್ಸ್.
ಸುಮ್ಮನೆ ಏನು ಹೇಳ್ಬೇಡ, ಹಂಗೆ ಮಾತಾಡ್ ನೀನು.
ಇದಾ?
ಹಾಂ
ಇದು ಪುರುಷೋತ್ತಮ್ ಸರ್ ಎ ಡಬಲ್ ಇದ್ರಲ್ಲ, ಅವ್ರು ಕೊಟ್ಟಿರೋದು ಇದು,
ಹಾಂ ಪುರುಷೋತ್ತಮರು ಎ ಡಬ್ಲ್ಯೂ ಇದ್ದಾಗ ಅವರು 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 ಕೊಟ್ಟಿದ್ರು.
ಅವರೇ ಕೊಟ್ಟಿರೋದು.
ಎಷ್ಟು ವರ್ಷ ಕೆಳಗೆ ಕೊಟ್ಟರೆ ಇದು?
ಅವ್ರಿನ್ ಇದು ಮೂರು ಎರಡು ವರ್ಷದ ಕೆಳಗೆ.
ಎರಡು ವರ್ಷ ಸರ್. ಇದು ಎರಡು ವರ್ಷದ ಕೆಳಗಡೆ ಇದು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇರೋದು ಇವಾಗ.
ಇದೇ ರೋಡ್
ಹಾಂ ಅಲ್ಲ ಸರ್, ಅಲ್ಲ ಮತ್ತೆ ತಿಳ್ಕೊಂಡು ಹೇಳ್ಬೇಕಿತ್ತಲ್ಲ ಸರ್, ನೀವು ಫಸ್ಟಿಗೆ ಹೇಳ್ಬೋದಿತ್ತಲ್ಲ, ತಿಳ್ಕೊಂಡು ಹೇಳ್ಬೇಕು ಅಲ್ಲ ಸರ್. ಈಗ ಇದು ಬ್ರಿಡ್ಜ್ ಮುಂದೆಯಿಂದ ಸರ್ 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 ಒಂದು ನಿಮಿಷ ಒಂದು ನಿಮಿಷ.
ಇದು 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 ಈ ವರ್ಕಿಂದು ಅಮೌಂಟ್ ಪೆಂಡಿಂಗ್ ಐತಾ ಏನೋ ಕೊಟ್ಟಿದ್ದಾರೆ ಕೇಳಿ.
ಇದು ಬ್ರಿಡ್ಜ್ ಮುಂದೆ ಇದು ಯಾವುದು ಬಸ್ ಸ್ಟ್ಯಾಂಡ್ ಮುಂದೆ ಮುಂದ್ಗಡೆಯಿಂದ ಆಗುತ್ತಲ್ಲ ಸರ್ ರೋಡು, ಅಲ್ಲಿಂದ ಆಕ್ಚುಲಿ ಚೆಕ್ ಪೋಸ್ಟ್ ವರೆಗೆ ಆಗಬೇಕು. ಒಂದು ಕಿಲೋಮೀಟರ್ ಇದ್ದು ರೋಡು. ಹಾಂ ಅಲ್ಲಿವರೆಗೆ ಆಗಿಲ್ಲ ಇದು.
ಇಲ್ಲೇ ಬಿಡ್ತಾರೆ, ಮಧ್ಯ ಬಿಡ್ತು ಲಾಸ್ಟ್.
ಎಷ್ಟು ಮೀಟರ್ ಆಗಿದೆ ಸರ್ ಇದು ರೋಡು?
ಇದು ಬಿಲ್ಲು ಪೂರಾ ಇದಾಗೈತಾ ಅಥವಾ ಪೆಂಡಿಂಗ್ ಐತಾ ಅಂತ
ಹಾಂ ಎಷ್ಟು ಚೆಕ್ ಮಾಡಿ ಎಷ್ಟು ದಿವಸಕ್ಕೆ ಹೇಳ್ತೀರಿ ಸರ್ ನೀವು? ಮಂಡೇ ಹೇಳ್ತೀರಿ.
ಚೆಕ್ ಮಾಡಕ್ ಮಂಡ್ಯ ತನಕ
Okay sir, okay sir. ಮತ್ತೆ ಇದು ಯಾವಾಗ ಸರಿ ಮಾಡ್ತೀರಿ ಸರ್? ಈಗ ಗುಂಡಿ ಇದಾಗೈತೆ ಸರ್ ಈಗ. ಹಾಂ ಸರಿ, ಆದಷ್ಟು ಜಲ್ದಿ ಮಾಡ್ಬೇಕು ಸರ್ ಇದು. ಹಾಂ ಯಾಕಂದ್ರೆ ಭಾಳಷ್ಟು ಗುಂಡಿ ಬಿದ್ದೈತೆ ನೋಡಿ ಸರ್. ಹಾಂ ಆ ಗುಂಡಿ ಎಲ್ಲ ತೋರಿಸ್ರಪ್ಪ, ಸ್ವಲ್ಪ ಗುಂಡಿ ತೋರಿಸ್ಬಿಟ್ಟು.
ತೋರ್ಸು ತೋರ್ಸು.
ಹಾಂ
ಲೈವ್ನಾಗ ಐತಿ, ಲೈವ್ನಾಗ ಐತಿ.
ಆ ಚರಂಡಿ ಕಲೆಕ್ಷನ್ ಮಾಡಿಲ್ಲ ಬ್ರದರ್, ಗಣೇಶ್ ಬ್ರದರ್.
ಚರಂಡಿ ಚರಂಡಿ ಕಲೆಕ್ಷನ್
ಚರಂಡಿಗಳು ಕಲೆಕ್ಷನ್ ಮಾಡಿಲ್ಲ. ಚರಂಡಿಗಳು
ಹೌದು ಹೌದು, ಮಳೆ ಬಂದಾಗ ಹೆಚ್ಚಿಗೆ ಆಗಿತ್ತು ಸರ್. ಆದ್ರೂ ಇವಾಗ ಸ್ವಲ್ಪ ಬಹಳ ಇದಾಗೈತೆ. ಅನಾಹುತ ಆದ್ರೆ ನೀವೇ ಅದ್ರದ್ದು ಜವಾಬ್ದಾರಿ ಆಗಿರುತ್ತೀರಿ ಸರ್.
ಇಲ್ಲಿ ನೋಡ್ರಿ ಗುಂಡಿ ನೋಡ್ರಿ,
ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮಾಡೈತೆ, ಯಾವುದೇ ಒಂದು ಗುಂಡಿಗೆ ಯಾವುದೇ ಒಂದು ವ್ಯಕ್ತಿ ಬಿದ್ದುಬಿಟ್ರೆ ಅದು ಅದ್ರ ಇದು ಜವಾಬ್ದಾರಿ ಎ
ಆರಾಮ್ ಎಗರ್ಬೋದು ಹಿಂಗ, ಇಲ್ಲಿಂದ ಎಗರ್ಬೋದು ಆರಾಮಾಗಿ ಇಲ್ಲಿ. ಜೋಗದ ಗುಂಡಿ
ಇಲಾಖೆ
ಇದು ಪಿ ಡಬ್ಲ್ಯೂ ಡಿ ಅವರು.
ಹೆದರ್ಬೋದಲ್ಲ.
ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಸರ್. ಹಾ ಸರಿ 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 ಸರ್, ಮಾಡ್ಕೊಡಿ ಸರಿ.
ಹಾ, ಚರಂಡಿ ದಕ್ಕಿಲು ಕಲೆಕ್ಷನ್ ಆಗಿಲ್ಲ ಯಾವ
ಓಕೆ, thank you.
ಚರಂಡಿಗಳು ದಕ್ಕಿಲು ಯಾವ ಕಲೆಕ್ಷನ್ ಆಗಿಲ್ಲ.
ಇಲ್ಲ ಇಲ್ಲ, ಈಗ ಏನಂದ್ರೆ ಈಗ ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಈಗ ಹೊಸದಾಗಿ ಬಂದಾರಂತ ಅವರು ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ
ಹೊಸ್ದಾಗ್ ಬಂದ್
ಎಷ್ಟು ಎಷ್ಟು ದಿವಸ ಆಗಿದೆ ಬಂದು?
ನೋಡೋಣ, ಅದಕ್ಕೆ ಮಾಹಿತಿ ಕೇಳೋಣ.
ಆಯ್ತು, ಸೋಮವಾರ ಸೋಮವಾರ ನೋಡ್ರಿ, ಬರ್ರಿ ಸೈಡ್.
ಸರಿ ಸರಿ, ಮಾಡಿ
ಏ ಒಬ್ರು
ಹಾಂ, ಸೊ ತೋಡ್ರಿ ಯಾರಾದ್ರು ತೋಡ್ರಿ
ಮಾತಾಡ
ಏ ಒಬ್ರು ಲೈಟ್ ತೊಗೊಳ್ರಿ.
ತೋಡ್ರಿ ಯಾರಾದ್ರು.
ಏ ಬಸವರಾಜ
ಬರ್ರಿ ಬರ್ರಿ ಬರ್ರಿ, ಲೈವ್ ಮಾಡಿ ಬರ್ರಿ. ಮಾತಾಡ ಏ ಎಲ್ಲಿಂದ ಎಲ್ಲಿವರೆಗೆ ಮೆನ್ಷನ್ ಮಾಡ್ಬೇಕಿತ್ತು.
ಸರಿ ಗೋಣಿ ಕಡೆ ಬಾ. ಏ ಗೋಣಿ ಅದೇ ಇದು ನೋಡ್ರಿ, ಇದು ಎಲ್ಲ ಇದೆ. ಪೂರ್ತಿ ಓದ್ಬೇಕು, ಅದಕ್ಕೆ ಹೇಳ್ತೀವಿ ಓದ್ರಣ ಫಸ್ಟ್ ಓದಿ ನೋಡ್ರಿ. ಅಲ್ಲಿ ಚರಂಡಿ ಕಲೆಕ್ಷನ್ ಕೊಟ್ಟಲ್ಲ, ಆ ಪೂರ್ಣ ಪ್ರಮಾಣ ಇಲ್ಲ.
ಆಯ್ತು, ನಾವು ಸೋಮವಾರ ಬಂದು ಮತ್ತೆ ಇನ್ನೊಂದ್ಸರಿ ಇದು ಮಾಡ್ತೀವಿ.
ಇವತ್ತಿನಾಗಾದ್ರೂ ಇದು ಚರಂಡಿ ಕಲೆಕ್ಷನ್ ಆಗಿಲ್ಲ, ಇವತ್ತಿನ ಪೂರ್ಣ ಆಗಿದೆ. ಚರಂಡಿ ಮಾಡ್ಯಾರ ಅನ್ನೋದಷ್ಟೇ, ನೀರು ಹೋಗಲ್ಲ.
ಹ್ಮ್ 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 ಸ್ವಲ್ಪ ಹಿಂದಕ್ಕೆ ಬಾ ನೀನು.
ಆಮೇಲೆ ಇಲ್ಲಿ ಇಲ್ಲಿ ಇಲ್ಲೇ ಇದೆ ನೋಡಿ, ಸ್ಟಾರ್ಟಿಂಗ್ ಇದೆ ಮೂವತ್ತು ಸ್ಟ್ರೀಟ್ ಲೈಟ್ ಅಂತ ಇದೆ ಎಲೆಕ್ಟ್ರಿಕಲ್.
ಹೇಳ್ದೆ
ಎಂಬತ್ತು ಸಾವಿರ ರೂಪಾಯಿ ಒಂದು ಲೈಟು, ಇಪ್ಪತ್ನಾಲ್ಕು ಲಕ್ಷ, ಮೂವತ್ತು ಹಾಕಿರೋದು ಹತ್ತು ಲೈಟ್. ಆಮೇಲೆ ಇಲ್ಲಿ ನೋಡ್ರಿ ಎಲ್ ಸಿ ಕಂಬ, ಈ ಕಂಬಗಳನ್ನೆಲ್ಲ ತೆಗೆದು ಹೊಸ ಕಂಬ ಹಾಕಿ ಹೊಸ ಕೇಬಲ್ ಹಾಕ್ಬೇಕು. ಇದಕ್ಕೆ ಟೋಟಲ್ಲು ಹತ್ತು ಲಕ್ಷ ಆಗಿದೆ ಇದು.
ಹತ್ತು ಲಕ್ಷ ಹತ್ತು ಲಕ್ಷ ಹತ್ತೊಂಬತ್ತು ಸಾವಿರ
ಆಮೇಲೆ ಲ್ಯಾಬ್ದು ಟೋಟಲ್ ಎಲ್ಲ ಸೇರಿ ಇದು ಆಗಿರೋದು.
ಲಂಸಮ್ ಟೋಟಲ್.
ಹ್ಞೂ,
ಆಮೇಲೆ ಇಲ್ಲಿ ಜಿ ಎಸ್ ಟಿಗೆ ಮೂವತ್ತೊಂಬತ್ತು ಲಕ್ಷ ಇಟ್ಕೊಂಡಿದ್ದಾರೆ. ಇಷ್ಟು ವ್ಯಾಲ್ಯೂಯೇಷನ್ ಮಾಡಿದ್ದಾರೆ.
ಇದು ಎರಡು ಸಾವಿರದ ಹದಿನೊಂದು ಅದ ಟೆಕ್ನಿಕಲ್. ಹ್ಞೂ,
ಹತ್ತೊಂಬತ್ತು ಈಗ ಹದಿನೆಂಟು ಹತ್ತೊಂಬತ್ತರಲ್ಲಿ ಆಗಿರೋಂಥ ಒಂದು ಕಾಮಗಾರಿಯ
ಡೇಟ್
ಚರಂಡಿ ಸಪ್ಲೈ ಎಲ್ಲ ಆರ್ಡರ್ ಕಾಪಿ.
ಆರ್ಡರ್ ಕಾಪಿ ಇದು.
ಇದೆ, ನೀರು ಹೋಗಲ್ಲ ಇದೆ.
ಇಲ್ಲಿ ಈಗಾಗಲೇ ಈಗ ಈಗಾಗಲೇ ಐದು ವರ್ಷ ಕಳೆದುಬಿಟ್ಟಿದೆ.
ಅಲ್ಲಲ್ಲಲ್ಲಲ್ಲಲ್ಲೇ ಡಿಸ್ಕನೆಕ್ಟ್ ಇದೆ, ಅದು ಕನೆಕ್ಟ್ ಮಾಡಿದ್ರೆ ಮಾತ್ರ ನೀರು ಹೋಗೋದು.
ಈ ಐದು ವರ್ಷ ಕಳೆದ ನಂತರ ಇವತ್ತು ನಾವು ಇದನ್ನ ಇದು ಮಾಡ್ತಿರೋದು.
ಹೌದು ಹೌದು.
ಇಲ್ಲಿ ಇಲ್ಲಿ ಅವತ್ತಿಂದ ಇವತ್ತವರೆಗೂ ಆ ಕೆಲಸಗಳು ಹಾಗೆ ಪೆಂಡಿಂಗಲ್ಲೇ ಇದಾವೆ.
ಅಧಿಕಾರಿಗಳು ದಿನ ಇದೇ ರೋಡ್ನಾಗ ಓಡಾಡ್.
ಆದರೆ ಇವ್ರು ಹೇಳ್ತಿರೋ ಪ್ರಕಾರ ಅಲ್ಲೆಲ್ಲೋ ಸ್ಟಾರ್ಟಿಂಗಲ್ಲಿ ಅಲ್ಲಿ ಇದೆಯಲ್ಲ
ಅಲ್ಲಿ ಅಲ್ಲಿ ಭಾಳ ಒಂದು ಮೂರು ನಾಲ್ಕು ಕಡೆ ಚರಂಡಿ ಕಲೆಕ್ಷನ್ ಆಗಿಲ್ಲ, ನೀರು ಹೋಗ್ತಾ ಇಲ್ಲ.
ಹಾಗೆ
ಹೆಸರಿಗೆ ಎಷ್ಟೋ ಚರಂಡಿ ಇದೆ, ಇವತ್ತಿನವರೆಗೂ ನೀರು ಹೋಗ್ತಾ ಇಲ್ಲ.
ಅಲ್ಲ. ಈಗ ರೋಡ್ ಆಗಿರೋದು ಸಹ ಅವರು ಬಸ್ ಸ್ಟ್ಯಾಂಡಿಂದ ಆ ಕಡೆ ಅಂತ ಹೇಳ್ತಿದ್ದಾರೆ. ಬಸ್ ಸ್ಟ್ಯಾಂಡಿಂದ ಈ ಕಡೆ ಈ ಕಡೆ ಏನೋ ರೋಡ್ ಮಾಡಿಲ್ಲ.
ಹಾ, ಬಸ್ ಸ್ಟ್ಯಾಂಡಿನ್ ಹಾಗೇ ಇಲ್ಲ.
ಇಲ್ಲ ಇಲ್ಲ, ಈ ಕಡೆ ರೋಡ್ ಇದೆ, ಅಲ್ಲಿಂದ ಇಲ್ಲಿ ಇಷ್ಟ ರೋಡ್ ಮಾಡಿದ್ದಾರೆ.
ಈಗ ಇದೆ ಅದೇ ಈ ಇದು ಈಗ ಏನು ಕೊಟ್ಟಿದಾರಲ್ಲ, ಈ ಒಂದು ಕಿಲೋಮೀಟರ್ ರಸ್ತೆ ಅದನ್ನೇ ಅಂತ ಹೇಳ್ತಿದಾರೆ ಅವರು.
ಇಷ್ಟು ರೋಡ್ನಲ್ಲಿ ಹಾಂ,
ಈಗ ಈ ರಸ್ತೆ ಬಗ್ಗೆ ಟೆಂಡರ್ ಕರೆದಿದ್ದೀವಿ. ಇದು
ಈಗ ಒಂದು ಕಿಲೋಮೀಟರ್ ರಸ್ತೆ ಅಲ್ಲಿಗೆ ಅಂದ್ರೆ ಅದು ಕೂಡ ಪೂರ್ಣ ಆಗ್ಬೇಕಲ್ಲ, ಅದರಲ್ಲಿ ಎಸ್ಟಿಮೇಟ್ ತಕ್ಕಂಗೆ ಅದೇನಿದೆ ಅದು ಇರ್ಬೇಕಲ್ಲ.
ಅದೇ ಎಲ್ಲಿಂದ ಎಲ್ಲಿಗೆ ಅಂತೇಳಿ ಅವರು ನಾಳೆ ನೋಡಿಕೊಂಡು ಸೋಮವಾರ ನೋಡಿಕೊಂಡು ನಾವು ಸ್ಪಾಟ್ ವಿಸಿಟ್ ಮಾಡ್ತೀವಿ.
ಈಗ ಅಲ್ಲಿಂದ ಇಲ್ಲಿವರೆಗೆ ಒಂದು ಕಿಲೋಮೀಟರ್ ಇಲ್ಲ, ಕಡಿಮೆ ಇದೆ.
ಅದೇ ಸ್ಪಾಟ್ ವಿಸಿಟ್ ಸೋಮವಾರ ಬರ್ತೀವಿ ಅಂತ ಹೇಳಿದ್ದಾರೆ.
ಅವರು ಸೋಮವಾರ ಬಂದು ಸ್ಪಾಟ್ ವಿಸಿಟ್ ಮಾಡ್ತಾನಂತ.
ಸೋಮವಾರ ಬಂದಮೇಲೆ ಆ ಸ್ಪಾಟ್ ವಿಸಿಟ್ ಎಲ್ಲಿಂದ ಎಲ್ಲಿವರೆಗೆ ಒಂದು ಕಿಲೋಮೀಟರ್ ನೀವು ತೋರಿಸಿರೋಂಥ ಆರ್ಡರ್ ಕಾಪಿಯಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಇದೆ, ಮತ್ತು ಈ ರಸ್ತೆಗೆ ಏನು ಮಾಡಿಸಿದಿರ, ಆಮೇಲೆ ಚರಂಡಿ ಪೈಪ್ಗಳು ಯಾಕೆ ಕಲೆಕ್ಷನ್ ಕೊಟ್ಟಿಲ್ಲ ಅನ್ನೋದನ್ನು ನೀವು ಸೋಮವಾರ ಒಬ್ಬರನ್ನ ಕರೆಸಿ ಅದನ್ನು ಕೆಲಸ ಆಗಬೇಕು.
ಚರಂಡಿ ಕಲೆಕ್ಷನ್
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಒಂದ್ ಎರಡು ಮೂರು ಹತ್ರ ಚರಂಡಿ ಕಲೆಕ್ಷನ್ ಇಲ್ಲ. ಈಗ ಅಲ್ಲಿ ಬ್ರಾಂಡ್ ಆ ಕಡೆ ಬ್ರಾಂಡ್ ಶಾಪ್ ಇದೆಯಲ್ಲ, ಅದ್ರ ಎದುರುಗಡೆ ಅಲ್ಲಿ ಚರಂಡಿ ಕಲೆಕ್ಷನ್ ಇಲ್ಲ. ಅಲ್ಲಿ ಮುಂದ್ಗಡೆ ಇನ್ನೊಂದು ಎಚ್ ಪಿ ಬಂಕ್ ಎದುರುಗಡೆ ಅಲ್ಲಿ ಚರಂಡಿ ಕಲೆಕ್ಷನ್ ಇಲ್ಲ, ನೀರು ಹೋಗ್ತಾ ಇಲ್ಲ,
ಇಲ್ಲಿ ಇಲ್ಲಿ ಅದೇ ಇಲ್ಲಿ ಚರಂಡಿ ಕಲೆಕ್ಷನ್ ಕೊಟ್ಟಿಲ್ಲ, ಹಾಗಾಗಿ ಚರಂಡಿ ನೀರೆಲ್ಲ ರಸ್ತೆ ಬರ್ತಿದೆ, ರಸ್ತೆ ಬಂದು ರಸ್ತೆಯಲ್ಲಿ ಹಾಳಾಗುವಂಥ ಸ್ಥಿತಿ ಇದೆ.
ರೋಡೇ ಬರ್ತದೆ.
ಇದನ್ನ ಫಸ್ಟ್ ಅವರು ಬಂದಿದ ತಕ್ಷಣ ನಾಳೆ ಸ್ಪಾಟ್ ವಿಸಿಟ್ ಮಾಡಿದಾಗ ಫಸ್ಟ್ ಇದನ್ನ ತೋರಿಸ್ಬೇಕು. ಇದು
ಇದು ಮೊದಲಿಂದ ಮೊದಲು ಮೂಲತಃ ಚರಂಡಿನೇ ಇದ್ದಿದ್ದಿಲ್ಲ ಸರ್. ಈ ರೋಡ್ ಸ್ಯಾಂಕ್ಷನ್ ಆದ್ಮೇಲೆ ಚರಂಡಿ ರೋಡ್ ಮಾಡಿದಾಗ ಚರಂಡಿ ಎಷ್ಟೇ ಮಾಡಿದ್ರು, ರಸ್ತೆ ಮಾಡಿದ್ರು, ಬಟ್ ಚರಂಡಿ ಪೂರ್ಣ ಪ್ರಮಾಣ ಚರಂಡಿ ಮಾಡಿಲ್ಲ, ಕಲೆಕ್ಷನ್ ಮಾಡಿಲ್ಲ, ಡಿಸ್ಕನೆಕ್ಟ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಅದ ಸ್ಟ್ರೀಟ್ ಲೈಟು ಯಾವ ಹಾಕಿಲ್ಲ. ಆಮೇಲೆ ಈಗ ಕೂಡ ಬ- ಪ್ರತಿದಿನ ಎರಡು ಕಡೆ ಬೀದಿ ದೀಪ ಇಲ್ಲ. ಕತ್ಲದಾಗ ಅಡ್ಡಾಡ್ತಾರೆ ಸಾರ್ವಜನಿಕರು. ಇವತ್ತಿನ ಕತ್ಲದಾಗ ಅಡ್ಡಾಡ್ತಾರೆ. ಬೀದಿ ದೀಪದ ವ್ಯವಸ್ಥೆ ಕೂಡ ಇಲ್ಲ.
ಹಾ ಇದು ಹೊಸಪೇಟೆ
ಆಮೇಲೆ ಅಧಿಕಾರಿಗಳು ದಿನ ಬೆಳಕರ್ದ ಇದೇ ರೋಡ್ನಾಗೆ ಓಡಾಡ್ತಾರ.
ಅದೇ ಈಗ ಅಧಿಕಾರಿ ಎಷ್ಟು ಬೇಜವಾಬ್ದಾರಿತನ ಉತ್ತರ ಕೊಡ್ತಾರೆ ಅಂತಂದ್ರೆ, ನಾನು ಅದೇ ರಸ್ತೆಯಲ್ಲಿ ಓಡಾಡ್ತೀನಿ, ಅಲ್ಲಿ ತಗ್ಗಿದೆ ಅಂತಾನೆ ಹೇಳ್ತಾರೆ. ಅಂದ್ರೆ ತಗ್ಗಿರೋದು ಗೊತ್ತಿದೆ, ಆದ್ರೂ ನಾವು ಕೆ ಆರ್ ಎಸ್ ಪಕ್ಷದವರು ಅದನ್ನ ನಿಮ್ಮ ನಿಮಗೆ ನಿಮಗೆ ಪ್ರಶ್ನೆ ಮಾಡೋವರೆಗೂ ನೀವು ಅದು ಮಾಡೋದೇ ಇಲ್ಲ ಕೆಲಸ.
ಪ್ರಶ್ನೆ ಮಾಡ್ಬೇಕು.
ಈಗ ಹೇಳಿದಾಗ ಈಗ ಹೇಳ್ತೀನಿ, ಆ ಕಾಂಟ್ರಾಕ್ಟರ್ಗೆ ಮಣ್ಣು ಹಾಕ್ಸಿ ಮುಚ್ಚುವಂತ ಕೆಲಸ ಮಾಡ್ತೀನಿ, ಏನೋ ಜಲ್ಲಿ ಕಲ್ಲೆಲ್ಲ ಹಾಕ್ಸಿ ಮುಚ್ತೀನಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಈ ತಕ್ಷಣಕ್ಕೆ ಮಾಡ್ರಿ ಅಂದ್ರೆ ಈಗ ಸದ್ಯಕ್ಕೆ ಆಗಲ್ಲ, ಯಾಕಂದ್ರೆ ಅವನ್ನೆಲ್ಲ ಕಾಂಟ್ರಾಕ್ಟರ್ನ ಕರಿಬೇಕು, ಒಂದಷ್ಟು ಮೆಟೀರಿಯಲ್ನೆಲ್ಲ ತರಿಸ್ಬೇಕು.
ಆಮೇಲೆ ಹೊಸಬ್ರು ನಾವು ಹೊಸಬ್ರು ಬಂದಾರೆ, ನಮ್ಗೆ ಏನ್ ಗೊತ್ತಲ್ಲ ಅಂತ ಹೇಳ್ತಾವ್ರೆ.
ಹಾ ಈಗ ಈ ರೀತಿಯ ತಪ್ಪಿಸಿಕೊಳ್ಳುವಂತ ನಾಟಕಗಳನ್ನ ಈ ಅಧಿಕಾರಿಗಳು
ಹೊಸಬ್ರು ಬಂದಾರೆ ಅಂತ ಹೇಳ್ತಾವ್ರೆ. ಹಾ, ಹೊಸಬ್ರು ಬಂದವೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾವ್ರೆ.
ಮರಕೆ ಉತ್ತರಗಳು ಕೊಡ್ಬೇಡ್ರಿ.
ಮಾಡ್ತಾ ಮಾಡ್ತಾನೆ ಬಂದಿದ್ದಾರೆ, ಈಗಲೂ ಅದನ್ನೇ ಮಾಡ್ತಿದ್ದಾರೆ. ಆದ್ರೆ ಕೆ ಆರ್ ಎಸ್ ಪಕ್ಷ ಇದನ್ನ ಗಂಭೀರವಾಗಿ ಪರಿಗಣಿಸ್ತಿದೆ. ಈ ರಸ್ತೆಯನ್ನ ಸೋಮವಾರ ಯಾವುದೇ ಕಾರಣಕ್ಕೆ ಮಾಡಲಿಲ್ಲ ಅಂತಂದ್ರೆ ಸೋಮವಾರ ಇದೇ ರಸ್ತೆಯನ್ನ ಬಂದ್ ಮಾಡಲಾಗುತ್ತೆ.
ರಸ್ತೆ ತಡೆ ಮಾಡೋದಂತೂ ಗ್ಯಾರಂಟಿ ಸೋಮವಾರ.
ರಸ್ತೆ ತಡೆ ಮಾಡೋದು ಕಂಪಲ್ಸರಿ.
ಅಡ್ಡ ಹಾಕ್ಬಿಡದೆ, ಟ್ರ್ಯಾಕ್ಟರ್ ಅಡ್ಡ ಹಾಕಿ ಅಡ್ಡ ಹಾಕಿ ಕೊಂಬಿಟ್ಬಿಟ್ಟು ಬ್ಲಾಕ್ ಮಾಡ್ಬಿಡೋದು ರೋಡ್.
ಬ್ಲಾಕ್ ಮಾಡುವಂತ ಕೆಲಸವನ್ನ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು, ತಾಲೂಕು ಸೈನಿಕರು ಇದನ್ನ ಮಾಡ್ತಾರೆ. ಇದಕ್ಕೆ ಈ ಅಷ್ಟರೊಳಗೆ ನೀವು ಇದನ್ನ ರಸ್ತೆನ ಕಂಪ್ಲೀಟ್ ಆಗಿ ಸರಿ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಏನು ಚರಂಡಿ ನೀರು ಪೈಪುಗಳನ್ನ ಹಾಕಿ ಅದು ಸರಾಗವಾಗಿ ನೀರು ಹರಿಯುವಂತೆ ಮಾಡಬೇಕು. ಎಲ್ಲ ಚರಂಡಿ ನೀರೆಲ್ಲ ಇಲ್ಲಿ ರಸ್ತೆ ಹೋಗ್ತಾ ಇದೆ, ರಸ್ತೆ ಬಂದು ಅಲ್ಲಿ ರಸ್ತೆ ಹಾಳಾಗ್ತಾ ಇರೋದು. ಹಾಗಾಗಿ ಅದನ್ನ ಮಾಡಬೇಕು ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಕೊಡ್ತಾ ಇದೆ. ದಯವಿಟ್ಟು ಮಾಡ್ರಿ ಅದು.
ದಯವಿಟ್ಟು ಮಾಡ್ರಿ.
ಯಾರು ಮಾತಾಡೋದು?
ಕ್ಲೋಸ್ ಮಾಡು.
ನಮಸ್ತೆ.